ಭತ್ತದಲ್ಲೇ ಸಾಹೇಬ್ರೆ ಒಂದು ಹದಿನಾಲ್ಕು ಹದಿನೈದು ವೆರೈಟಿ ಮಾಡ್ತೀನಿ ಸಾಹೇಬ್ರೆ. ಮೂರು ಲಕ್ಷ ಮಟ್ಟ ಗಿಡ ಮಾಡ್ತೇನೆ ರೀ. ಎಲ್ಲ ಖಾಲಿ ಆಗ್ತಾವೆ ಸರ್ ಗಿಡಗಳು. ಈಗ ಒಂದು ಒಂಬೈನೂರು ಕುರಿ ಅದಾವ್ರಿ. ಸಾವಯವದಾಗ ಮಾಡ್ಕೊಂಡ್ ಬಂದ್ರಿ. ಇದ ನಮ್ಗೆ ಬೇಕಾಷ್ಟು ಆಗ್ಯದ ಸರ್. ನಮ್ ವರ್ಷ ವರ್ಷಕ್ಕೆಲ್ಲ ಇದ ನೋಡ್ರಿ. ಕೃಷಿ ಒಳಗೆ ಲಾಭ ಇದಷ್ಟು ನನ್ನ ಮಟ್ಟಿಗೆ ಸರ ಎದ್ರಾಗಿಲ್ಲ ಅನ್ಸೈತ್ರಿ. ಯಾಕಂದ್ರೆ ಜನ ಏನಾರ ಮುತ್ತಣ್ಣ ಮೆಂಟ್ಲಾಕನ ಹುಚ್ಚ ಅನ್ನಾರ ನಮ್ಗೆ. ರಾಜ್ಯೋತ್ಸವ ಅವಾರ್ಡ್ ಕೂಡ ಸಿಕ್ತು ಸರ್, ರಾಜ ಪ್ರಶಸ್ತಿಯಿಂದ. ಆಮೇಲೆ ಈ ಸರಿ ಗೌರವ ಡಾಕ್ಟರೇಟ್ ನಮ್ಮ ಯೂನಿವರ್ಸಿಟಿಯಿಂದ ಇದು ಮಾಡಿದ್ರು ಸಾಹೇಬ್ರೆ. ಇದು ಕೃಷಿ ಒಳಗಿರೋ ನೆಮ್ಮದಿ ನಾವು ನೋಡ್ರಿ, ನಾನು ತಿಳ್ಕೊಂಡಂಗ್ರಿ ಎದ್ರಾಗೂ ನೆಮ್ಮದಿ ಇಲ್ರಿ ಸರ್. ಭತ್ತದಲ್ಲೇ ಸಾಹೇಬ್ರೆ ಒಂದು ಹದಿನಾಲ್ಕು ಹದಿನೈದು ವೆರೈಟಿ ಮಾಡ್ತೀನಿ ಸಾಹೇಬ್ರೆ. ಅದು ಶ್ರೀ ಮೆಥಡ್ ಒಳಗೆ ಮಾಡ್ತೇನೆ ರೀ. ಅಂದ್ರೆ ಅಗಿನ್ರಿ ಸರ, ಇದನ್ನ ಸ್ಟಾರ್ಟಿಂಗ್ ನಾವೇನು ಬೀಜ ಹಾಕ್ತೇವಲ್ರಿ, ಒಂದು ಎಂಟರಿಂದ ಹತ್ತು ದಿವ್ಸಕ್ಕೆ ಅದನ್ನ ನಾಟಿ ಮಾಡಿಬಿಡ್ತೇವ್ರಿ. ನಾಟಿ ಮಾಡಿ ಅದೆಲ್ಲ ಊಟ ಒಂದು ಸಾಲ್ ಪದ್ಧತಿ ರೀ. ಸಾಲ್ ಪದ್ಧತಿ ಒಂಥರ ಈ ಮೆಣಸಿನ ಗಿಡ ಹಚ್ತಾರಲ್ರಿ, ಆ ಟೈಪ್ ಮಾಡಿ ಅದನ್ನ ಅದ್ರೊಳಗೆ ಸರ ಈಗ ಆಳಿಂದ ಕಳಿ ತೆಗಿ ಜರೂರಿಲ್ರಿ. ಆಮೇಲೆ ಒಳಗೊಂದು ಸಣ್ಣ ವೀಡ್ರ್ ಬರ್ತೈತ್ರಿ. ಸಣ್ಣ ಕಳಿ ಬಂತಂದ್ರೆ ವೀಡ್ರ್ ಹಿಂಗೊಂದು ಮಕ್ಕ ಹಿಂಗೊಂದು ಮಕ್ಕ ಎರಡು ಸರಿ ಉಡ್ಸಾಬಿಟ್ಟು ಅಂದ್ರೆ ಕಳಿ ಎಲ್ಲ ಒಳಗೆ ಸಿಕ್ಕಂಬಿಡ್ತೈತ್ರಿ. ಸಿಕ್ಕಂಡ ಆ ರೀತಿ ಒಂದು ಒಂದು ಮೂರಿಂದ ನಾಲ್ಕು ಸರಿ ನಾವು ಒಳಗೆ ಮಾಡಿಸ್ಬಿಟ್ಟು ಅಂದ್ರೆ ಆಳು ಹಚ್ಚೋದು ಕಸ ತೆಗೆಯೋದು ಜರೂರೇ ಇಲ್ರಿ. ಆಮೇಲೆ ಇಳುವರಿ ಸಖತ್ತಾಗಿ ಇಳುವರಿ ಬಂದ್ಬಿಡ್ತೈತ್ರಿ ಈ ಸಾಲ್ ಪದ್ಧತಿ ಒಳಗ್ರಿ. ಅದಕ್ಕೆ ಸಿರಿ ಪದ್ಧತಿ ಅಂತಾರ್ರಿ. ಈ ರೀತಿ ಮಾಡಿ ಭತ್ತದಲ್ಲಿ ಒಳ್ಳೆ ಇಳುವರಿ ತೆಗಿಯಾಕತ್ತವ್ರಿ. ಸಾದಾ ಹಳೆ ಪದ್ಧತಿ ಒಳಗೆ ಹಚ್ತೇವಲ್ಲ, ಅದು ಒಂದು ಭಾಳ ಅಂದ್ರೆ ಒಂದು ಮೂವತ್ತೈದು ನಲ್ವತ್ತು ಮರಿ ತೊಗೊಂತೈತ್ರಿ. ಇದು ಹೆಚ್ಚು ಕಮ್ಮಿ ತೊಂಬತ್ತು ನೂರ ಹತ್ತತ್ರ ಒಂದೊಂದು ಮರಿ ತೊಗೊಂತೈತೆ ಸರ್ ಗಡ್ರಿ. ಒಳ್ಳೆ ಇಳುವರಿ ಚೆನ್ನಾಗಿ ಬರ್ತೈತ್ರಿ. ಈ ರೀತಿ ಮ ಶ್ರೀ ಪ ಮೆಥಡ್ ಒಳಗೆ ಭತ್ತದಲ್ಲಿ ಇದು ಮಾಡ್ತೇನೆ ರೀ. ಆಮೇಲೆ ಅದ್ರ ಜೊತೆಗೆ ಈ ನರ್ಸರಿನೂ ನಾವು ಶುರು ಮಾಡ್ಕ್ಯಂತ ಈಗ ನೋಡ್ರಿ, ಮೊದಲೆಲ್ಲ ಒಂದು ಒಂದು ನಲವತ್ತೈದು ಐವತ್ತು ಸಾವಿರ ಸಸಿ ಮಾಡ್ತಿದ್ವಿ ಸರ್. ಈಗೆಲ್ಲ ಒಂದು ನೋಡ್ರಿ ಒಂದು ಎಂಟು ಎಕರೆ ಒಂಬತ್ತು ಎಕರೆ ಒಳಗೆಲ್ಲ ಊಟ ಅಗಿನ ಮಾಡ್ತೇನೆ ರೀ. ಒಂದು ಮೂರುವರೆ ಲಕ್ಷ ಮೂರು ಲಕ್ಷ ಮಟ್ಟ ಗಿಡ ಮಾಡ್ತೇನೆ ರೀ. ಎಲ್ಲ ಖಾಲಿ ಆಗ್ತಾವೆ ಸರ್ ಗಿಡಗಳು. ಅಂದ್ರೆ ಈಗ ಇಲ್ಲಿವರೆಗೆ ನಾನು ಸರ್ ಈಗ ಈಗ ಸಸಿ ಒಂದು ಬೀಜ ಆಯ್ಕೆ ಇರ್ಬೋದು ರೀ, ಎಲ್ಲ ಒಂದು ಹಳೆ ಮರದ ಬೀಜ ಸೆಲೆಕ್ಷನ್ ಬೀಜ ತಗೊಂಬಂದು ಹಾಕಿ ಮಾಡಿ ಕೊಡೋದಂದ್ರೆ ರೈತರಿಗೆ ಯಾರಿಗೂ ಇಲ್ಲಿವರೆಗೆ ತೊಂದರೆ ಆಗಿಲ್ಲ ರೀ ನಮ್ಮ ಸಸಿ ಹೋದವ್ರಿಗೆ ರೀ. ಹಂಗಾಗಿ ಒಂದು ನಂಬಿಕೆ ವಿಶ್ವಾಸ ಬಿದ್ದುಬಿಟ್ಟೈತಲ್ಲ, ಎಲ್ಲ ಬೇರೆ ಬೇರೆ ಕಡೆಯಿಂದ ಎಲ್ಲ ಕಡೆಯಿಂದ ಬರ್ತಾರೆ ಸರ್, ಆಗಿ ಹೋಯ್ತಾರೆ ಬಂದು ಇಲ್ಲಿ. ಈ ರೀತಿ ಮಾಡ್ಕೊಂತ ನಮ್ಗೆ ನರ್ಸರಿಂದನೂ ಅನುಕೂಲ ಆಗೈತೆ ರೀ. ಆಮೇಲೆ ಈಗಲೂ ಕುರಿ ಅದಾವೆ ಸರ, ಈಗ ಒಂದು ಒಂಬೈನೂರು ಕುರಿ ಅದಾವೆ ರೀ. ಈಗ ಅವು ಮೊದ್ಲಿನ ಕಸವಲ್ರಿ ಮಾಡ್ಕೊಂಡ್ ಬಂದು ಅದರಿಂದ ನಾವು ಇಷ್ಟೆಲ್ಲ ಒಂದು ಭೂಮಿ ಸೀಮೆ ಕಂಡೇವ್ರಿ. ಅವನು ನಾವು ಬಿಟ್ಟಿಲ್ಲ, ಅವನ್ನೆಲ್ಲ ನಮ್ಮ ತಮ್ಮ ಅದಾನ್ರಿ, ತಮ್ಮ ಹೆಣ್ಮಕ್ಳು ಆಳದಾವ್ರಿ. ಆಮೇಲೆ ಅವನ ಮಕ್ಕಳನ್ನೆಲ್ಲ ನಮ್ಮ ಮಕ್ಕಳನ್ನು ಅವನ ಮಕ್ಕಳನ್ನು ಎಲ್ಲ ನಾನು ಓದಿಸ್ತೇನೆ ರೀ. ಎಲ್ಲ ಎಲ್ಲ ಹೊರಗಡೆಗೆ ಒಳ್ಳೊಳ್ಳೆ ಸ್ಕೂಲಿಗೆ ಹಾಕಿ ಓದ್ಸ್ಕೊಂಡ್ ಬಂದ್ರಿ. ಯಾಕಂದ್ರೆ ನಾವು ಓದ್ಲಿಲ್ಲ, ಹಿಂಗೆ ಕಷ್ಟ ಬಂದ್ಬಿಟ್ವಿ, ಮಕ್ಕಳವ್ರು ಓದ್ಸೋಣ ಅಂತೇಳಿ ಈಗ ಅವ್ರನ್ನೆಲ್ಲ ಒಂದು ಬೇರೆ ಬೇರೆ ಇವಕ್ಕೆ ಕಾಲೇಜಿನಾಗ ಓದಾಕಂತಾರ್ರಿ.
ಈ ರೀತಿ ಮಾಡ್ಕೊಂಡ್ ಬಂದವ್ರಿ. ಆಮೇಲೆ ಈಗ ನೋಡ್ರಿ ರಾತ್ರಿ ಸಮಯದಾಗ ಸಾಹೇಬ್ರ ನಾನು ಹಿಂಗಾರಿ ಒಂದು ಒಬ್ರ ಬಾಲ್ಕೋಟೆ ಹತ್ರ ಒಬ್ರು ತೋಟಕ್ಕೆ ಹೋಗಿದ್ರಿ, ಒಂದು ಶಾಸ್ತ್ರೀಯ ಸಂಗೀತ ಈ ಕೊಳಲ್ಗಾನ ಹಾಕಿದ್ದ ನೋಡಿದೆ ಸರ್. ಅದನ್ನ ಒಂದು ತೋಟದಾಗ ಅಲ್ಲಿ ನಮ್ಮ ಮಧ್ಯದಾಗ ರಾತ್ರಿನ ಹಾಕ್ತೇನೆ ರೀ. ಈ ಶಾಸ್ತ್ರೀಯ ಸಂಗೀತ ಕೊಳಲ್ಗಾನ ಇಂಥವೆಲ್ಲ ರಾತ್ರಿ ಟೈಮ್ನಾಗ ಹಾಕಿ ಚಾಲು ಮಾಡಿ ಬರ್ತೇನೆ ರೀ.
ಡೈಲಿ ಡೈಲಿ
ಹಾಂ, ಡೈಲಿ ರಾತ್ರಿನಾಗ ರೀ. ಈಗ ನೋಡಿ ಸರ್, ಅದರಿಂದ ಒಂದು ಇಳುವರಿನೂ ಜಾಸ್ತಿ ಆಗ್ತಾವ ಅಂತ ಹೇಳ್ತಾರೆ ರೀ. ಆಮೇಲೆ ಆಮೇಲೆ ರಾತ್ರಿ ಪ್ರಾಣಿ ಪಕ್ಷಿ ಇಂಥವೇನ್ರಿ ಒಂದು ಹವಳಿ ಕೂಡ ಅದ್ರದ್ದು ಕಮ್ಮಿ ಆಕ ಆಗೈತೆ ಬಿಡ್ರಿ ನಮಗೀಗ ತೋಟದಾಗ ಗದ್ಲಾಗ ಗದ್ಲಿರ್ತೈತೆ ನೋಡ್ರಿ. ಹಂಗಾಗಿ ಸರ ಅದನ್ನ ಅಲ್ಲಿ ನೋಡ್ರಿ ಎಲ್ಲ ಸುಮಾರು ನೂರಾರು ನವಿಲ ಬಂದು ಕುತ್ಕೊಂತಾವ ಸರ್ ಸುತ್ತಮುತ್ತಲ್ಲಿ ಆ ಸಂಗೀತ ಕೇಳ್ಕಂತ್ರಿ. ಆ ಬೆಳಗಿನ ಜಾವ ಎದ್ದು ಹೋಗಿಬಿಡ್ತಾವ್ರಿ, ಒಂದು ಐದೂವರೆ ಆರು ಗಂಟೆ ಒಳಗೆಲ್ಲ ಹೋಗಿ ಹೋಗಿರ್ತಾವ್ರಿ. ಈ ರೀತಿ ಒಬ್ರು ರೈತರು ಮಾಡಿದ್ನ ನಾನು ಒಂದು ಅಳವಡಿಸಿ ಅದು ಮಾಡಾಕತ್ತೇನ್ರಿ. ಆಮೇಲೆ ಜೇನು ಸಾಕಾಣಿಕೆನೂ ಭಾಳ ದೊಡ್ಡದಾಗಿತ್ತು ರೀ. ಅಲ್ಲಿ ಕರಡಿ ಹವಳಿ ಹಾಕತ್ತಿದ್ದೆ ಸಾಹೇಬ್ರ.
ಕಡಿಮೆ.
ಕರಡಿ ಹವಳಿಗೆ ಕಮ್ಮಿ ಮಾಡ್ಯಾನ್ರಿ ಈಗ, ಅದಾವು ಪೆಟ್ಟಿಗೆ ಅದ್ರ ಕಮ್ಮಿ ಮಾಡ್ಸ್ಯಾನ್ರಿ ಈಗ. ಈ ರೀತಿ ಮಾಡ್ಕೊಂತ ಬಂದೀವ್ರಿ. ಆಮೇಲೆ ಒಂದು ಬಯೋ ಘಟಕ ಅಂತೇಳಿ ದೊಡ್ಡ ಪ್ರಾಬ್ಲಮ್ ಮಾಡ್ಸ್ಯಾನ ಸರ್. ಇಲ್ಲಿಂದ ನೋಡ್ರಿ, ಈಗ ಮೊದ್ಲಲ್ಲಿ ಹೆಂಗಿತ್ತು ಸಾಹೇಬ್ರ, ಈಗ ತಿಪ್ಪಿ ಗೊಬ್ಬರ ನಾವು ಇಲ್ಲಿ ನಿಮ್ಗೆ ಎದ್ರಿ ಕಾಣ್ತೈತಿ ನೋಡ್ರಿ, ಆ ತಿಪ್ಪಿ ಎಲ್ಲ ಓಟು ಅದು ತಿಪ್ಪಿ ಅಂತ ತಿಳ್ಕೊಡ್ರಿ. ಅದನ್ನೆಲ್ಲ ಟ್ರಾಕ್ಟರ್ ಹೇರ್ಕೊಂಡು ಜನ ಕರ್ಕೊಂಡು ಎಲ್ಲೆಲ್ಲ ಗಿಡಕ್ಕೆ ಹಾಕ್ಸೋದು ಮಾಡೋದು ಸಿಕ್ಕಾಪಟ್ಟೆ ಖರ್ಚು ಬರತ್ತೆ ನನಗೆ ಮೊದ್ಲ. ಈಗ ಏನು ಮಾಡ್ಯಾನಪ್ಪ ಅಂತಂದ್ರೆ ಓಟು ಅಲ್ಲಿ ಲಿಕ್ವಿಡ್ ಆಗಿ ಇಡೀ ನಮ್ಮ ಈಗ ಹೆಚ್ಚು ಕಮ್ಮಿ ನಮ್ದು ಈಗ ಮೂವತ್ತೇಳು ಎಕರೆ ಆಗೈತೆ ಸರ್. ಈಗ ಮೂವತ್ತೇಳು ಎಕರೆಗೂ ಎಲ್ಲ ಓಟು ಇಲ್ಲಿಂದ ಡ್ರಿಪ್ಪು ಜೆಟ್ಟು ಹಿಂಗೆಲ್ಲ ಅದ್ರ ಮೂಲಕ ಹೋಗತ್ರಿ. ಪೈಪ್ಲೈನ್ ಮುಖಾಂತರ ಕಳಿಸ್ಬಿಡ್ತಾನೆ ರೀ. ಅಲ್ಲಿ ಎಲ್ಲೆಲ್ಲಿ ನಮ್ಗೆ ಯಾವ ಪ್ಲಾಟ್ ಬೇಕಲ್ಲ ಅಲ್ಲಿಗೆ ಓಟು ಲಿಕ್ವಿಡ್ ಮೂಲಕ ಹೋಗಿಬಿಡ್ತೈತೆ ರೀ. ಮತ್ತು ಅದಕ್ಕೆ ಏನು ಮಾಡ್ತಾವ್ರಿ, ಒಂದು ನಾಲ್ಕೈದು ಬ್ಯಾರಲ್ ಜೀವಾಮೃತ ಮಾಡಿ ಅದಕ್ಕೆ ಸುರುವಿ ಬಿಡ್ತಾನೆ ರೀ. ಸುರುವಿ ಅದನ್ನೆಲ್ಲ ಓಟು ನಮ್ಮ ಇಡೀ ನಮ್ಮ ಮೂವತ್ತೇಳು ಎಕರೆಗೆ ಓಟು ಈ ಲಿಕ್ವಿಡ್ ಹೋಗ್ತಾ ಇರ್ತೈತೆ ರೀ. ಈಗ ಮೊದಲೆಲ್ಲ ಹೆಂಗಿತ್ತು ಸಾಹೇಬ್ರ, ನಮ್ದು ಇಲ್ಲಿಂದ ಟಾ ಟ್ರಾಕ್ಟರ್ ಹೇರ್ಕೊಂಡು ಹೋಗ್ತಿದ್ವಿ. ಈಗ ಎಲ್ಲೆಲ್ಲಿ ದಾರಿದಲ್ಲೇ ನಾವು ಗೊಬ್ಬರ ಒಗದ್ ಬಿಡ್ತಿದ್ವಿ. ಇಲ್ಲಿಂದ ತೊಗೊಂಡು ಹೋಗೋದು ಸುಲಭ ಆಕತ್ರಿ. ಅಲ್ಲಿಂದ ಇಡೀ ತೋಟ ತುಂಬೆಲ್ಲ ಹೊತ್ತು ಹಾಕ್ಬೇಕಲ್ರಿ ಗೊಬ್ಬರನ್ರಿ. ಆಳು ಹೊತ್ತು ಕೆಲಸ ಮಾಡಲ್ರಿ. ಒಂದು ನಾಲ್ಕು ಬುಟ್ಟಿ ಎರಡು ಬುಟ್ಟಿ ಹೊತ್ತರ ಅಂದ್ರೆ ಕುತ್ಕೊಳ್ಳೋದು, ಅಡಿಕೆಲಿ ಹಾಕೊಳ್ಳೋದು, ಹಿಂಗೆ ಬರೀ ಹರಟಿ ಮಾಡ್ಕೊಂಡು ಕುತ್ಕೊಂಡ್ಬಿಡ್ತಾರೆ ರೀ. ಅದಕ್ಕೆ ಅವ್ರ ಕೈ ಸಿಕ್ಕಲ್ ಯಾಕಪ್ಪ ಅಂತ ಹೇಳಿ ಸರ, ಒಂದು ಗೊಬ್ಬರ ನಾವು ಒಯ್ಯತ್ತು ಗಿಡಕ್ಕೆ ಹೋದ್ ಹಾಕಲ್ಲ ಸರ್. ಇಲ್ಲಿಂದ ಓಟು ಲಿಕ್ವಿಡ್ ಮಾಡಿ ಕಳಿಸ್ತಾ ಇರ್ತಾನೆ ಸರ್. ಪ್ರತಿ ಈ ಮಳೆಗಾಲ ಅಲ್ರಿ, ಹರಿದು ಹೋಗಂದು ಜಾಸ್ತಿ ಕಳ್ಸಲ್ಲ ಸಾಹೇಬ್ರ. ಇನ್ನು ಸ್ವಲ್ಪ ಈ ಮಳೆ ಹೊಳ ಬಿತ್ತಂದ್ರೆ ಕಳ್ಸ ಶುರು ಮಾಡ್ತಾನೆ ರೀ. ಬ್ಯಾಸಿಗೆನಾಗಂತೂ ಪ್ರತಿ ಹದಿನೈದು ದಿವ್ಸಕ್ಕೆ ಕಂಟಿನ್ಯೂ ಇರ್ತದೆ ಸಾಹೇಬ್ರ. ಹಿಂಗೆ ಈ ರೀತಿ ಮಾಡ್ಕೊಂತ ಬಂದೇನೆ ಸರ. ನಮ್ಮಲ್ಲಿ ಯಾವ ಒಂದು ಬೆಳೆಗೂ ಗೊಬ್ಬರದ ಯಾವುದೂ ಅವಶ್ಯಕತೆ ಇಲ್ಲ ಸರ್. ನಮ್ಗೆ ಇಲ್ಲಿಂದ ಇದು ಲಿಕ್ವಿಡ್ ಹೋಗ್ತಾ ಇರ್ತೈತೆ ರೀ.
ಫರ್ಟಿಲೈಸರು ಅಂತ ಯಾವ ಯೂಸ್ ಮಾಡೋದು?
ಇಲ್ಲ ಇಲ್ಲ ಮಾಡೋದಿಲ್ಲ ಸರ್.
ಎಲ್ಲ ಸಾವಯವ.
ಹಾಂ, ಎಲ್ಲ ಓಟು ಎಲ್ಲ ಓಟು ಸಾವಯವದಾಗ ಮಾಡ್ಕೊಂಡ್ ಬಂದ್ರಿ. ಇದೇ ನಮ್ಗೆ ಬೇಕಾಷ್ಟು ಆಗೈತೆ ಸರ್. ನಮ್ಗೆ ವರ್ಷ ವರ್ಷಕ್ಕೆಲ್ಲ ಇದೆ ನೋಡ್ರಿ. ಸಿಕ್ಕಾಪಟ್ಟೆ ತೋಟಗಳಲ್ಲಿ ಇಂಪ್ರೂವ್ ಆಗ್ಯಾವ್ರಿ ಸರ್ ಈಗ. ಯಾಕಂದ್ರೆ ಇದು ಸ್ವಲ್ಪ ನಿಧಾನ ತೊಗೊಂತೈತ್ರಿ. ಬರ್ತಾ ಬರ್ತಾ ಭೂಮಿ ಒಂದ್ಸರಿ ಫಲವತ್ತಾಗ್ಬಿಡ್ತಾನೆ ಸರ್. ಅಲ್ಲಿ ಜೀವಾಣುಗಳು ಪ್ರತಿಯೊಂದು ಭೂಮಿ ಒಳಗೆ ಸಿಕ್ಕಾಪಟ್ಟೆ ಆಗ್ಬಿಡ್ತಾವ್ರಿ. ಹಂಗಾಗಿ ಇದು ನಮಗೆ ಬೇಕಾಷ್ಟು ಆಗ್ಬಿಡ್ತದೆ ಸರ್. ಆಮೇಲೆ ಇದ್ರದ್ದು ಹೆಂಗೈತೆ ಸರ್, ಕೆಲವು ಈ ಸಿರ್ಸಿ ಸೈಡ್ ಎಲ್ಲ ಈ ಕಾಳು ಮೆಣಸು ಸಾಯ್ತು ಸರ್, ಈ ಲಿಕ್ವಿಡ್ ಓದ್ ಓದ್ ಹಾಕ್ತಾರೆ ಸರ್. ಎಂತೆಂಥ ಟಾನಿಕ್ ಹೊಡೆದ್ರು ಅವ್ರಿಗೆ ಈ ಕೊಳಿ ಅಂತ ರೋಗ ಬರ್ತೈತಂತ್ರಿ, ಅದು ಕಂಟ್ರೋಲ್ ಆಗ್ತಿದ್ದಿಲ್ಲ ಸರ್. ಇಲ್ಲಿ ಬಂದು ನಾ ಏನು ದುಡ್ಡು ತೊಗೊಳಲ್ರಿ, ಒಂದೊಂದು ಇಪ್ಪತ್ತು ಲೀಟ್ರು ಹಿಂಗೆಲ್ಲ ಕ್ಯಾನ್ ತೊಗೊಂಬರ್ತಾರೆ, ತುಂಬಿಸಿ ಕೊಟ್ಟು ಕಳಿಸ್ಬಿಡ್ತೇನೆ ರೀ. ಅದನ್ನ ಹೊಡೆದಾಗ ಕಂಟ್ರೋಲ್ ಆಗ ಆಗ್ತಾವ ನೋಡಿ ಸರ್. ಅಷ್ಟು ಇದರಲ್ಲಿ ಒಂದು ಪವರ್ಫುಲ್ ಇದು ಇರ್ತದೆ ಸರ್.
ಇದನ್ನ ಈಗ ಮಾಡಿ ಯಾವಾಗ ಗೊತ್ತಾಯ್ತು ನಿಮ್ಗೆ ಇದು ಅವಶ್ಯಕತೆ ಆಗೈತೆ ಅಂತ?
ಇದು ಸರ್ ಮೊದಲು ಎರೆಹುಳು ಘಟಕ ಇದ್ವು ರೀ. ಎರೆಹುಳು ಘಟಕದಿಂದ ಇದು ಈಜಿ ಅಂತೇಳಿ ಒಬ್ಬರು ತುಮಕೂರಾಗ ಇದು ಸಿರಾ ಹತ್ರ ಒಬ್ರು ಮಾಡಿದ್ರು ಸರ್. ಅಲ್ಲಿ ಭಾಳ ಜನ ಮಾಡ್ಯಾರ ಸರ್. ಅಲ್ಲಿ ಏನಾಗ ಸರ್, ಅವರು ಕೆಲವ್ರು ಒಟ್ಟೆ ಕೆಮಿಕಲ್ ಬಳಸಲ್ಲ ಇಲ್ಲಿ ಮಳೆ ಕಮ್ಮಿ, ಆಮೇಲೆ ಬೋರ್ವೆಲ್ ನೀರು ನೀರು ಸಿಗಲ್ರಿ. ಅವ್ರು ಹೆಂಗೆ ಏನು ಮಾಡ್ತಾರೆ, ಇದು ಒಂದು ಈ ಪದ್ಧತಿ ಹೋಗ್ತಾರೆ ಸರ್. ಇದು ಮಾಡ್ಕೊಂಡು ಸರ್ ಒಂದು ಅರ್ಧ ಇಂಚ್ ನೀರಿದ್ರು ಅವ್ರು ಮೂರು ಎಕರೆ ನಾಲ್ಕು ಎಕರೆ ತೋಟ ಮೇನೆ ಮೇಂಟೈನ್ ಮಾಡ್ತಾರಂತ ಸರ್ ಅವರು ಇದನ್ನ ಬಳಸೋದ್ರಿಂದ. ಈಗ ನಾವು ರಾಸಾಯನಿಕ ಕೊಟ್ಟ ಭೂಮಿಗೆ ಏನು ಮಾಡ್ತೇವೆ ಸರ್, ಭೂಮಿ ಎಲ್ಲ ಓಟು ಕಲ್ಲದಂಗೆ ಆಗಿಬಿಡ್ತೈತೆ ರೀ. ಇದನ್ನ ಕೊಟ್ಕೊಂತ ಹೋದಾಗ ಏನಾಗ್ತದೆ ಸರ್, ಭೂಮಿ ಒಂಥರ ಮಿದು ಆಗಿಬಿಡ್ತೈತೆ ರೀ. ಕಮ್ಮಿ ನೀರಿದ್ರು ಮೇಂಟೈನ್ ಆಗಿಬಿಡ್ತೈತೆ ರೀ. ಇದು ರಾಸಾಯನಿಕ ಕೊಟ್ಟದ ಭೂಮಿ ಏನಾಕೈತೆ ರೀ, ನೀರು ಎಷ್ಟು ಹೋಯ್ದ್ರು ಅದಕ್ಕೆ ಇದು ಆಗೋದಿಲ್ಲ ರೀ ಸರ್. ಹಿಂಗಾಗಿ ಭಾಳ ಜನ ಮಾಡ್ಯಾರ ಸರ್ ಅದನ್ನ.
ಸಹಾಯಧನ ಐತೇನ್ರಿ ಅದಕ್ಕೆ?
ಇಲ್ಲ ಸರ್, ಇಲ್ರಿ.
ತೋಟಗಾರಿಕೆ ಇಲ್ಲ ರೈತರು
ಅವರು ತೋಟ ಇಲಾಖೆಯಿಂದ ಅವರು ಒಂದು ಹೇಳಿದ ಸೈಜ್ ಪ್ರಕಾರ ಮಾಡಿದ್ರೆ ಸಹಾಯಧನ ಸಿಗ್ತತ್ತಂತ್ರಿ.
ಸಹಾಯಧನ ಕೊಡ್ತಾರ ಅವರು.
ಅದು ನಮ್ಗೆ ಸಟ್ಟ, ನಮ್ಗೆ ಅದು ಅನುಕೂಲ ಆಗಲ್ಲ ಸರ್. ಅದು ಈಗ ನಮ್ದು ಈಗ ನೋಡ್ರಿ ಮೂವತ್ತೇಳು ಎಕರೆ ಐತ್ರಿ. ನಮ್ಗೆ ಇಷ್ಟು ದೊಡ್ಡದು ಮಾಡ್ತೇವೆ ಅಂದ್ರೆ ಅದು ಅದಕ್ಕೆ ಸಹಾಯಧನ ಕೊಡಲ್ಲ ಅಂತಾರೆ ರೀ. ಹಾಗಾಗಿ ನಾವೆಲ್ಲ ಸ್ವಂತ ಹಾಕೊಂಡು ಮಾಡಿದೀನಿ ಸರ್. ಅದು ಸಹಾಯಧನಕ್ಕಿಂತ ನಮ್ಗೆ ಅಷ್ಟು ಲಾಭ ಆಗಿ ಹೋಗಿತ್ತು ಬಿಡಿ ಸರ್. ಈಗ ಈಗ ಅಲ್ಲಿ ಮಾಡಿಸಿ ನಾವು ಒಂದು ಎರಡು ಒಂದು ಎಂಟು ಒಂಬತ್ತು ವರ್ಷ ಆತ್ರಿ. ನಾಲ್ಕೈದು ಜನ ಹೆಣ್ಣಾಳು, ಆಮೇಲೆ ಒಂದು ಮೂರು ಜನ ಗಂಡಾಳು ಕಾಯಂ ಇರ್ತಾರೆ ಸರ್. ಈಗ ನಮ್ದು ಏನು ಸರ, ಇಲ್ಲಿ ನರ್ಸರಿ ಸ್ಟಾರ್ಟ್ ಆತನ ಸರ. ಈಗ ಮುಂಗಾರಿ ಟೈಮ್ ಅಡಿಕೆ ಮಡಿಕೆ ತುಂಬಕ್ಕೆ ಬಾಕ್ಸ್ ತುಂಬಕ್ಕೆ ಶುರು ಮಾಡ್ತೇವೆ ಸರ್. ಆವಾಗ ನಮ್ಗೆ ಡೈಲಿ ಒಂದು ಇಪ್ಪತ್ತೈದು ಮೂವತ್ತಾಳು ಡೈಲಿ ಇರ್ತಾವೆ ಸರ್, ಒಂದು ಎರಡು ಮೂರು ತಿಂಗಳು ರೀ. ಆಮೇಲೆ ಮತ್ತೆ ಆಳು ಕಮ್ಮಿ ಮಾಡಿಸ್ಬಿಡ್ತೇನೆ ಸರ್. ಕೃಷಿ ಒಳಗೆ ಲಾಭ ಇದ್ದಷ್ಟು ನನ್ನ ಮಟ್ಟಿಗೆ ಸರ ಎದ್ರಾಗಿಲ್ಲ ಅನ್ಸೈತ್ರಿ. ಯಾಕಂದ್ರೆ ಇದು ಮಾಡೋದ್ರಾಗೈತ್ರಿ ಸಾಹೇಬ್ರ. ಈಗ ನೋಡ್ರಿ, ಒಂದೇ ಮಾಡಕ್ಕೆ ಹೋಗ್ಬಾರ್ದ್ರಿ. ಈಗ ನಾವು ಬೆಳ್ಯಾಕೈತು ಅಂದ್ರೆ ಬರೀ ಅಡಿಕೆನ ಬೆಳೆಯೋದು, ಬರೀ ಬಾಳೆನ ಬೆಳೆಯೋದು, ಹಿಂಗೆ ಬರೀ ಭತ್ತಾನ ಬೆಳೆಯೋದು, ಹಿಂಗೆ ಮಾಡ್ಕೊಂತ ಹೋಗ್ಬಾರ್ದ್ರಿ. ಎಲ್ಲ ಒಂದು ಸಮಗ್ರವಾಗಿ ರೀ. ಈಗ ನಮಗೆ ಉದಾಹರಣೆ ಕೊಡ್ತೇನೆ ಸಾಹೇಬ್ರೆ. ಈಗ ಮೊದಲೆಲ್ಲ ನಾನು ಸ್ವಲ್ಪ ಗೊಂಜಾಳ, ಭತ್ತ ಇಂಥವೆಲ್ಲ ಮಾಡ್ಕೊಂತ ಬಂದೆ. ಅವಾಗ ನನ್ಗೆ ಅಷ್ಟು ಲಾಭ ಅನಿಸ್ಲಿಲ್ಲ. ಲಾಭ ಅನ್ಸೋದೇನ್ರಿ ಸಾಹೇಬ್ರೆ, ಈಗ ಯಾವ್ದಕ್ಕಾರ ಬಂದ್ನಪ್ಪ ಸುಮ್ಮನತ್ಲ ಕುರಿನ ಚಲೋ ಐತಪ್ಪ ಬಿಡಪ್ಪ ಅವನು ಹಡ ಜನ ಹೇಳಿದ್ರು ಕೇಳಿಲ್ಲ ಅನ್ನೋ ಅಂತ ಹೋಗಿದ್ದೆ. ತಡಿ ಇನ್ನೂ ಸ್ವಲ್ಪ ಏನಾರು ಬೇರೆ ಒಂದು ಹಾದಿ ಹುಡ್ಕನ ಹುಡ್ಕನ ಅಂತೇಳಿ ಸರ. ಈಗ ನಾನು ನೋಡ್ರಿ ನರ್ಸರಿ ಐತ್ರಿ, ಆಮೇಲೆ ಅಡಿಕೆ, ಮಾವು, ಸಪೋಟ, ಆಮೇಲೆ ಭತ್ತ, ಬಾಳೆ, ಆಮೇಲೆ ನೋಡ್ರಿ ಇಲ್ಲಿ ಹೈನುಗಾರಿಕೆ ಐತ್ರಿ ಸರ. ಅಂತ ನಂತರ ಮೀನುಗಾರಿಕೆ ಮಾಡ್ತೇನೆ ರೀ. ಆಮೇಲೆ ಎಲ್ಲ ಓಟು ಗೊಬ್ಬರದ ಯಾವ್ದು ನಮ್ಗೆ ಹೊರಗಡೆ ಗೊಬ್ಬರದ ನಮ್ಗೆ ಯಾವ್ದು ಇದನ್ನೂ ಇಲ್ರಿಪ್ಪ, ಎಲ್ಲ ಸ್ವಂತ ನಾನು ಗೊಬ್ಬರ ತಯಾರು ಮಾಡ್ಕೊಂತೇನೆ ರೀ. ಆಮೇಲೆ ಮತ್ತೇನು ಬೇಕು ಸರ್, ಇಲ್ಲಿ ನೋಡ್ರಿ ಕುರಿನ ಅದಾವ ಸರ್, ಕುರಿನೂ ಬಿಟ್ಟಿಲ್ಲ. ಈಗ ಎಲ್ಲ ಒಂಬೈನೂರು ಕುರಿ ಅದಾವು, ಅದರಿಂದನೂ ಆದಾಯ ಬರ್ತೈತೆ ರೀ. ಆಮೇಲೆ ನರ್ಸರಿ ಮಾಡೀನಿ ಸರ್, ನರ್ಸರಿ ಡೈಲಿ ನಂಗೆ ದುಡ್ಡು ಕೊಡೋದು ರೀ. ಈಗ ನೋಡ್ರಿ ಗಿಡ ಲೋಡಿಂಗ್ ಹಾಕತ್ತವ್ರಲ್ಲಿ, ಡೈಲಿ ಒಂದು ದಿವ್ಸ ತಪ್ಪಿದ್ರೆ ಒಂದು ದಿವ್ಸ ದುಡ್ಡು ಬಂದ ಬರ್ತೈತೆ ರೀ. ಹಿಂಗೆ ಒಂದು ನಾವೊಂದು ಸಮಗ್ರ ಒಂದು ಅಳವಡಿಸ್ಕೊಂಡು ಹೊಂಟ್ರೆ ಸಾಹೇಬ್ರೆ, ಎಲ್ಲದು ಲಾಭ ಐತ್ರಿ, ಎಲ್ಲದು ಅನುಕೂಲ ಆಕೈತ್ರಿ. ಈಗ ಒಂದಕ್ಕೆ ನಾವು ಬೆನ್ನತ್ಕೊಂಡು ಹೋದ್ರೆ ಆಗೋದಿಲ್ಲ ರೀ. ಫಸ್ಟ್ ಏನ್ರಿ ನಾವು ಒಂದು ಸಾವಯವ ಬಂದು ಕೃಷಿಗೆ ನಿಲ್ಬೇಕ್ರಿ. ಆಮೇಲೆ ಒಂದು ಸಮಗ್ರ ಕೃಷಿಗೆ ಅಳವಡಿಸ್ಕೊಂಡು ಮಾಡ್ಕೊಂತ ಹೋಗ್ಬೇಕ್ರಿ. ಎಲ್ಲದು ನಾವು ಇತ್ತಂದ್ರೆ ಒಂಥರಾಗ ಫೇಲ್ಯೂರ್ ಆದ್ರೆ ಒಂಥರಾಗ ನಮ್ಗೆ ಲಾಭ ಸಿಗ್ತಾ ಇರ್ತೈತ್ರಿ. ಜನ ಏನನ್ನಾರ್ರಿ, ಮುತ್ತಣ್ಣ ಮೆಂಟ್ಲಾಕನ ಹುಚ್ಚವ ಅನ್ನಾರ ನಮ್ಗೆ. ಅಂದ್ರೆ ಅಷ್ಟ ನಾನು ನೋಡ್ರಿ ಭೂಮಿ ಅಷ್ಟ ಕಷ್ಟಪಡ್ತೀವಿ ಸರ್. ರಾತ್ರಿ ನಮ್ಗೆ ಸರ್ ಕುರಿ ಕಾದ್ ಕಾದ್ ರಾತ್ರಿ ನೈಟ್ ಜಾವ್ ಮಾಡಿ ಮಾಡಿ ಒಂದು ಗಂಟೆ ಹನ್ನೆರಡು ಗಂಟೆ ಮಕ್ಕೊಂಡು ರೂಢಿ ನೋಡ್ರಿ. ನಮ್ಗೆ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಮಟ್ಟ ತೋಟ ತಿರ್ಗೋದು, ಗಿಡ ನೋಡೋದು, ಹಾಗೆ ಆ ಗಿಡಕ್ಕೆ ಏನಾಗೈತಿ, ಬರೀ ಇದ ನಮ್ಗೊಂದು ಅಭ್ಯಾಸ ರೀ. ಅದ್ ನೋಡಿ ಮುತ್ತಣ್ಣ ಏನಪ್ಪ ರಾತ್ರಿ ತಿರುಗ್ತಾನೋ ಮರ, ದೇವು ನಮ್ಮ ಮನುಷ್ಯನ ಏನೋ ಮರ ಅವ ಏನು ಮೆಂಟ್ಲಾಕ ಅನ್ಬಿಡಪ್ಪ, ಅವನು ಹುಚ್ಚರಂಗೆ ತಿರುಗ್ತಾನ, ಹಗಲೆಲ್ಲ ಹಂಗ ಓಡಾಡ್ತಾನ, ರಾತ್ರಿನ ಹಂಗ ತಿರುಗ್ತಾನ ಅಂತ ಅನ್ನಾರ. ಕೆಲವ್ರು ಅನ್ನಾರ ಏ ಅವ್ನು ರಾತ್ರಿ ಗಿಡ ಮಾತಾಡ್ಸ್ತಾನ, ಕೆಲವ್ರು ಅನ್ನಾರ. ಕೆಲವ್ರು ಅನ್ನಾರ ಏ ಮೆಂಟ್ಲ್ ಬಿಡ ಅವನ ಅನ್ನಾರ, ಹಿಂಗ ಅನ್ನಾರ. ಆಮೇಲೆ ಬರ್ತಾ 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 ಸರ ಇದೆಲ್ಲ ಒಂದು ಸಮಗ್ರ ಕೃಷಿ ನರ್ಸರಿ ಎಲ್ಲ ನೋಡ್ಕೊಂತ ನಮ್ಮ ತೋಟ ಇಲಾಖೆಯವರು ಒಂದು ಉತ್ತಮ ಕೃಷಿಕ ಅಂತ ಒಂದು ಪ್ರಶಸ್ತಿ ಕೊಟ್ರು ಸಾಹೇಬ್ರ.
ಫಸ್ಟ್ ಅವರು ಕೊಟ್ಟಿದ್ದು ಈ
ಹಾ, ತೋಟ ಇಲಾಖೆಯಿಂದ ಸಾಹೇಬ್ರ. ಧಾರವಾಡ ಯೂನಿವರ್ಸಿಟಿ ಅಂದ ಅವರ ಒಂದು ಇದು ಮಾಡಿ ನಮ್ಮ ಹನುಮಟ್ಟಿ ಕೃಷಿ ವಿಜ್ಞಾನ ಕೇಂದ್ರ ಹನುಮಟ್ಟಿಯಿಂದ ಶ್ರೇಷ್ಠ ಕೃಷಿಕ ಅಂತೇಳಿ ಪ್ರಶಸ್ತಿ ಕೊಟ್ಟರು ಸಾಹೇಬ್ರ. ಆಮೇಲೆ ಜನ ಬರಕ್ ಶುರು ಮಾಡಿದ್ರು ಸರ್ ಇಲ್ಲಿ. ಎಲ್ಲ ನೋಡಿ ಒಂದು ಸಮಗ್ರ ಕೃಷಿ ಸಾವಯವ ಕೃಷಿ ನೋಡಿ, ಮತ್ತ ಇಂಥ ಮಳೆಗಾಲ ಟೈಮೆಲ್ಲ ಬರೋರು ಸರ. ಬರೋರಿಗೆ ಅವ್ರಿಗೆ ಒಂದು ತರಬೇತಿ ಹಾಲ್ ಮಾಡ್ಸೇನಿ ಸರ ಪಕ್ಕದ ಆ ಕಡೆಗೆ. ಅಲ್ಲೆಲ್ಲ ನಮ್ಮ ತೋಟದ ಇಲಾಖೆಯಿಂದ ಕರ್ಕೊಂಬರ್ತಾರೆ ಸಾಹೇಬ್ರ. ಧಾರವಾಡ ಯೂನಿವರ್ಸಿಟಿ ಹನುಮಟ್ಟಿ ಕೃಷಿ ವಿಜ್ಞಾನ ಕೇಂದ್ರ ಕರ್ಕೊಂಬರ್ತಾರೆ. ಇತ್ಲ ಶಿರಸಿ ಹಿಂಗೆಲ್ಲ ಶಿವಮೊಗ್ಗ ಎಲ್ಲ ಸ್ಟೂಡೆಂಟ್ಗಳು ಬರ್ತಾರೆ, ರೈತರನ್ನ ಕರ್ಕೊಂಬರ್ತಾರೆ. ಎಲ್ಲ ಒಂದು ಗಂಟೆಯ ಒಂದು ತಾಸು ಎಲ್ಲ ತೋರಿಸಿ ಅವ್ರಿಗೆ, ಮತ್ತು ಅವ್ರ ಕೃಷಿ ಬಗ್ಗೆ ಏನೇನು ಮಾಡ್ಬೇಕು ಎಲ್ಲ ಅವ್ರಿಗೆ ಕುದುರಿಸಿ ನಾನು ತಿಳಿದ್ನ ಮಾಹಿತಿ ಕೊಡ್ತೇನೆ ರೀ. ರಾಜ್ಯೋತ್ಸವ ಅವಾರ್ಡ್ ಕೂಡ ಸಿಗ್ತದೆ ಸರ್, ರಾಜ ಪ್ರಶಸ್ತಿಯಿಂದ. ಆಮೇಲೆ ಈ ಸರಿ ಗೌರವ ಡಾಕ್ಟರೇಟ್ ನಮ್ಮ ಯೂನಿವರ್ಸಿಟಿಯಿಂದ ಇದು ಮಾಡಿದ್ರು ಸಾಹೇಬ್ರೆ. ಸರ ನನಗೆ ನನ್ನ ನನಗೆ ಒಂಥರ ಒಂದು ಆಶ್ಚರ್ಯ ಅನ್ಸುತ್ತೆ ಸರ. ಯಾಕಂದ್ರೆ ಹೆಂಗೆ ಕೊಟ್ರಪ್ಪ ನನಗೆ, ಯಾಕಂದ್ರೆ ನನಗೆ ಕುರಿ ಕಾಯ್ಕೊಂಡ್ ಬ ಬಂದ ವ್ಯಕ್ತಿ ಸರ್ ನಾನು. ಪುಟ್ಟ ಈ ಕೃಷಿ ಮಾಡಿದವನಲ್ರಿ, ಬೇರೆ ಯಾರಿಗೆ ಸಿಗ್ಬೇಕಾಯ್ತಪ್ಪ ಇದನ್ನ, ನನಗೆ ಯಾಕೆ, ಯಾಕಂದ್ರೆ ನನ್ನ ನನಗೆ ನನ್ನ ನನಗೆ ಒಂಥರ ಇದು ಅನ್ಸತ್ತೆ ರೀ. ಒಂದ್ಸರಿ ಒಂದು ಹೆಮ್ಮೆ ಅನ್ಸತ್ತೆ ಸರ. ಒಂದ್ಸರಿ ಹಾ ನಾವು ಸಾಮಾನ್ಯ ಕುರಿ ಕಾಯೋನಲ್ಲಪ್ಪ ಇಂಥದ್ದು ಕೊಟ್ರಲ್ಲ ಅಂಥೇಳಿ ಪಾಪ ಅವ್ರಿಗೆ ತುಂಬ ಧನ್ಯವಾದ ಹೇಳ್ತೇನೆ ಸರ. ನಮ್ಮ ಇಲಾಖೆಗಳು ನಮ್ಮ ಅವರಿಂದ ಪಾಪ ಒಳ್ಳೆ ಸಪೋರ್ಟ್ ಮಾಡ್ಯಾರ ಸರ. ಮುತ್ತಣ್ಣ ಕೊಡ್ಬೇಕಂತೇಳಿ ಅವ್ರು ಏನೋ ಒಂದು ಇದು ಇಟ್ಕೊಂಡು ಕೊಟ್ಟರು ಸರ.
ಅವರಿಂದ ನಾನು ಭಾಳ ಪ ಕಲ್ತೇನೆ ಸರ್ ಅವರಿಂದ.
ಸಣ್ಣ ರೈತರು ಹೆಂಗ್ ಬದುಕದ ಅಂತ ಹೇಳ್ರಿ, ಎರಡ್ ಎಕರೆ ಮೂರ್ ಎಕರೆ ಇರ್ತಾರಲ್ಲ.
ಇದು ಕೃಷಿ ಒಳಗಿರೋ ನೆಮ್ಮದಿ ನಾವು ನೋಡ್ರಿ, ನಾನು ತಿಳ್ಕೊಂಡಂಗ್ರಿ ಎದ್ರಾಗೂ ನೆಮ್ಮದಿ ಇಲ್ರಿ ಸರ್. ಈಗ ನಮ್ದಾದಂಥ ಹಾದಿ ಈಗ ನೋಡ್ರಿ, ಒಂದು ಎಕರೆ ಅರ್ಧ ಎಕರೆ ಬದುಕೋರು ಭಾಳ ಜನ ಅದಾರ ಸರ್. ಇಲ್ಲೇ ನೋಡ್ರಿ ಒಬ್ರ ಇಲ್ಲಿ ಶಂಕರ್ ಕುನ್ನೂರ್ ಅಂತ ಕೇಳಿರ್ಬೋದು ಸರ್. ಆ ಹುಡುಗ ನೋಡ್ರಿ ಒಂದು ಕಾಲು ಎಕರೆನ ಐತ್ರಿ. ಅದ್ರಾಗೆಲ್ಲ ನೋಡ್ರಿ ಈಗೆಲ್ಲ ನಾವು ಅದನ್ನ ಅಳವಡ್ಸ್ಕೊಂಡ್ ಮಾಡ್ಕೊಂಡ್ ಹೋಗ್ಬೇಕು ಸರ್. ಇವತ್ತೊಂದು ಬೇರೆ ಬೇರೆ ಅವ್ನು ನೋಡ್ರಿ ಈಗ ಆ, ಎಲ್ಲ ನಾ ಔಷಧ ಸಸಿಗಳು ತಯಾರು ಮಾಡ್ತಾನ್ರಿ. ಆಮೇಲೆ ಅದ್ರಾಗ ಬೇರೆ ಬೇರೆ ಸಮಗ್ರವಾಗಿ ಆ, ಏನೇನೋ ಮಾಡ್ಕೊಂಡ್ ಸರ. ಈಗ ಹೈನುಗಾರಿಕೆ ಒಂದು ಕುರಿ ಸಾಕಾಣಿಕೆ ಇರ್ಬೋದು ರೀ. ಕೃಷಿದು ಒಂದು ಕಡೆಗೆ ಬಿಟ್ಟರು ನಮ್ಮ ಬೇರೆ ಬೇರೆ ಒಂದು ಹೈನುಗಾರಿಕೆ ಇರ್ಬೋದು ರೀ, ಆ, ಕುರಿ ಸಾಕಾಣಿಕೆ ಇರ್ಬೋದು ಸಾಹೇಬ್ರ. ಆ, ಇಂಥವು ಏನಾದರೂ ಒಂದು ನರ್ಸ್ ಚಿಕ್ಕದಾಗಿ ಒಂದು ನರ್ಸರಿ ಇಂಥವೆಲ್ಲ ಒಂದು ಸೈಡ್ ಮಾಡ್ಕೊಂತ ಹೋದ್ರೆ ಸಾಹೇಬ್ರೆ ಅವ್ರಿಗೆ ಅನುಕೂಲ ಆಗಿ ಆಗ್ತೈತೆ ರೀ. ಬಿಡಪ್ಪ ನಮ್ದು ಅರ್ಧ ಎಕರೆ ಐತಿ, ಎಕರೆ ಐತಿ, ಇದ್ರಾಗ ಏನು ಬರ್ತೈತಿ. ಆ, ಆಮೇಲೆ ನಾವು ಎರೆಹುಳಗ ಗೊಬ್ಬರ ತಯಾರು ಮಾಡಿ ಮಾಡಿ ಅದರಿಂದ ನಾವು ಬೇರೆ ಕಡೆಗೆಲ್ಲ ಸೇಲ್ ಮಾಡಿ ಅದರಿಂದ ದುಡ್ಡು ತೊಗೋಬೋದು ಸಾಹೇಬ್ರೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind twenty four into seven channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.